ಇವತ್ತು ನಮ್ಮ ಪಕ್ಷದ ನಿರ್ದೇಶನದ ಪ್ರಕಾರ ಇವತ್ತು ನಾವೆಲ್ಲ ಇಲ್ಲಿ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಅಮಾಯಕ ಜನರನ್ನ ಸತ್ತ ಮೇಲೆ ಅವ್ರಿಗೆ ಹತ್ತು ಲಕ್ಷ ರೂಪಾಯಿ ಕೊಟ್ರೆ ಅವ್ರು ಬಹಳ ಸಂತೋಷ ಆಗ್ತಾರ ಅಂತ ಹೇಳಿ ನಮ್ಮ ಸಿದ್ದರಾಮಣ್ಣ ಅವರು ತಿಳ್ಕೊಂಡ. ಮತ್ ನೀನು ಸಾಯಿ ಮಾರಾಯ, ನಿನಗೂ ಹತ್ತು ಇಪ್ಪತ್ತು ಲಕ್ಷ ಕೊಡ್ತಾರೆ ಯಾರು? ನೀವು ನಿಮ್ ಕ್ಯಾಬಿನೆಟ್ ಇದ್ದವ್ರು ಸಾಯ್ಲಿ, ಅವ್ರಿಗೆ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಕೊಡ್ತಾರ. ಎಂತದ್ರಿ ನಿಮ್ದು ನ್ಯಾಯನ ಇದು? ಎಂತ ಅವಮಾನ ಇದು! ರಾಜ್ಯದ ಜನರಿಗೆ ನೀವು ತೋರಿರ್ತಕ್ಕಂಥ ಕೆಲಸ ಅವಮಾನ. ಹಿಂದಿನ ಸರ್ಕಾರಗಳು, ಎಷ್ಟೋ ಸರ್ಕಾರಗಳು ನೋಡಿದೆವು ನಾವು. ಎಲ್ಲೆಲ್ಲಿ ಇಂತಹ ಘಟನೆಗಳ, ಅಹಿತಕರ ಘಟನೆಗಳು ಆದಾಗ ಸರ್ಕಾರ ತನ್ನ ಮೇಲೆ ಜವಾಬ್ದಾರಿ ತಗೊಂಡು ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಸಂಬಂಧಪಟ್ಟ ಮಂತ್ರಿಗಳು, ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಟ್ಟಿದ್ದ ನಿದರ್ಶನ ಸಾಕಷ್ಟಿದಾವೆ. ನಿಮಗೆ ಕಾಡೆಯದ ಬರೇ ಅಲ್ಲೇ ಕಚ್ಚಾಡ್ಕೊಂಡು ನಾ ತೀರ ನೀ ತೀರ ಅಂತ ಹೇಳಿ ಮಂದಿ ಕಣ್ಣಾಗ ಮಣ್ಣು ಹೋಗೋದು, ಕಣ್ಣಾಗ ನೀರ ಹರಿಸಿ ನಾವು ಬಹಳ ಸಾಧುಗಳು ಅಂತಕ್ಕಂಥದ್ದು ತೋರಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀರಿ. ನಿಜವಾಗಿ ಇದು ಅಲ್ಲ ರೀ, ನಿಮ್ಮ ಆಡಳಿತ ಅಲ್ಲ, ನೀವು ಅಲ್ಲ. ಪಾಪ ಆ ಪೊಲೀಸರಿಗೆ ಯಾಕ್ರಿ? ಅವ್ರೇನ್ ಮಾಡಿದ್ರಪ್ಪ ನಿಮ್ಗ? ಅವ್ರು ಬ್ಯಾಡ ಅಂತ ಹೇಳಿದ್ರು. ನೀವ್ ಈ ಕಾರ್ಬಾರ್ ಮಾಡ್ಬೇಡ್ರಿ ಮುಖ್ಯಮಂತ್ರಿ ಅಂತ ಹೇಳಿದ್ರು, ಕಾರ್ಬಾರ್ ಮಾಡಿರಿ, ಜನ ಸತ್ತಾರ. ಮತ್ ಪೊಲೀಸರಿಗೆ ಯಾಕ್ರಿ ನೀವು? ಪೊಲೀಸರಿಗೆ ಯಾಕೆ ಅವ್ರಿಗೆ ದಂಡ, ತಲೆ ದಂಡ ಕೊಡಿಸ್ತೀರಿ? ನಿಮ್ಮ ತಲೆ ಗಂಡಸ್ತಾನ ಇದ್ರೆ ನಿಮ್ಮ ತಲೆ ದಂಡ ಕೊಟ್ಟು ರಾಜ್ಯದ ಜನರಿಗೆ ತೋರ್ತೀರಿ. ಅವಾಗ ನಿಮಗೆ ಗಂಡಸ್ರ ಬರೇ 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 ಹೊಮ್ಮನಾಗಿ ಏನ್ರ ಹೊಚ್ಚಾಚಾರ ಮಾತಾಡ್ ಮಾತಾಡ್ಕೊಂಡು ಕಚಿಬಿಚಿ ಕಚಿಬಿಚಿ ಸರ್ಕಾರ ನಡ್ಕೊಂಡು ಯಾರಿಗೆ ಈ ಸರ್ಕಾರ ಅನುಕೂಲ ಅದ? ಬಡವರಿಗೆ ಅನುಕೂಲ ಅದ, ಜನರಿಗೆ ಅನುಕೂಲ ಅದ? ಬಿಕ್ಕಿ ಬೇಡ ಬಿಕ್ಕಿ ಬೇಡ್ಕೊಂಡು ತಿರುಗಾಡೋ ಸರ್ಕಾರ ಆಗ್ಯದ. ಅದಕ್ಕಿಂತ ಬೆಸ್ಟ್ ಅಲ್ಲಿ ಬಸ್ ಸ್ಟ್ಯಾಂಡ್ ನಿಂತ್ರ ಯಾರು ನಾಲ್ಕು ದುಡ್ಡು ಹೋಗಿದ್ದಾರೆ, ಸರ್ಕಾರ ನಡ್ತಾರೆ. ಅಂತ ಕೆಟ್ಟ ಪರಿಸ್ಥಿತಿಯಲ್ಲಿ ಸರ್ಕಾರದ ಅಂತ ವೇಳೆದಾಗ ಏನ್ ಹನ್ನೊಂದ್ ಜನ ಹನ್ನೊಂದ್ ಜನ ಪಾಪ ಸತ್ತು ಹೋಗ್ಯಾರ. ಸಣ್ಣ ಮಕ್ಕಳು, ಹೆಣ್ಣು ಮಕ್ಕಳು ಎಲ್ಲರೂ ಸತ್ತು ಹೋಗ್ಯಾರ. ನಿಮಗ್ ಕನಿಕರ ಬೇಡ, ನಿಮಗ್ ಕರುಣೆ ಬೇಡ. ಆ ಎಂತದ್ರಿ ಈ ಮಾತ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ ಇದು ಅತ್ಯಂತ ಬಹಳ ನಾಚಿಕೆಗೇಡಿ ಸರ್ಕಾರ ಅಂತಕ್ಕಂಥ ಮಾತವನ್ನ ನಾನಂತೂ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಈಗಾಗಲೇ ನಾ ಪತ್ರಿಕೆ ಹೇಳಿಕೆಯನ್ನು ಕೂಡ ಇದನ್ನು ಖಂಡಿಸಿ ನಾನು ಪತ್ರಿಕೆ ಹೇಳಿಕೆಯನ್ನ ನೀಡಿದೆ. ನಾವೆಲ್ಲರೂ ಕೂಡ ಇವತ್ತು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಇದು ಸಾಂಕೇತಿಕವಾಗಿ ಅದು ಹನ್ನೆರಡು ಒಂದು ಗಂಟೆ ಫೋನ್ ಮಾಡಿ ಅಧ್ಯಕ್ಷರು ಹೇಳಿದ ಮೇಲೆ ಈ ನಿರ್ಣಯ ಗಡಿಬಿಡಿಯಾಗಿ ನಾವು ನಿರ್ಣಯನ ಎಲ್ಲಾ ಪಕ್ಷದ ಕಾರ್ಯಕರ್ತ ಮಾತಾಡಿ ಈ ನಿರ್ಣಯವನ್ನು ತಗೊಂಡಿದ್ದೆವು.
ಮುಂದಿನ ದಿನಮಾನಗಳಲ್ಲಿ ಪಕ್ಷ ರುದ್ರವಾದಂತ ಹೋರಾಟ, ಉಗ್ರ ಹೋರಾಟವನ್ನ ರಾಜ್ಯದ ಇಡೀ ರಾಜ್ಯದ ತುಂಬನ ಉಗ್ರ ಹೋರಾಟವನ್ನ ನಮ್ಮ ಪಕ್ಷ ಮಾಡ್ತದ ಅಂತಕ್ಕಂತ ಮಾತವನ್ನು ಹೇಳಿ, ಎಲ್ಲವನ್ನು ಕೂಡ ಪೊಲೀಸ ಇಲಾಖೆಗೆ ನೈತಿಕ ಬಲವನ್ನು ಕೊಡ್ತಕ್ಕಂತ ಕೆಲಸವನ್ನ ನಮ್ಮ ಪಕ್ಷ ಮಾಡ್ಯದ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ, ನೋಡ್ರಿ, ಒಬ್ಬ ಮುಖ್ಯಮಂತ್ರಿಗಳು ಸ್ಟೇಜ್ ಮೇಲೆ ಪೊಲೀಸರಿಗೆ ಯಾರ್ಯಾರ ಎಸ್ ಪಿಗಳಿಗೆ ಹೊಡಿಲಕ್ ಕೈ ಮಾಡ್ತಾರೆ ಇಲ್ಲಿ ಇಂಥ ನಾವ್ ಯಾರನ್ನ ಹೊಡಿಲಪ್ಪ, ಮತ್ತೆ ಎಸ್ ಪಿ ಕೈ ಹೊಡಿಲಪ್ಪ ಅಂದ್ರೆ ಅವ್ರ ಯಾಕೆ ನಿನ್ ಕೆಲಸ ಮಾಡ್ಬೇಕು ಮರ? ಆ ಆ ಸಿಟ್ಲೆ ಅವ್ರನ್ನೆಲ್ಲ ಹೊತ್ತ ಹೊರಗೆ ಹಾಕದೆ ಅವ್ರ ಯಾಕೆ ಮಾಡ್ಬೇಕು? ಎಸ್ ಪಿ ಹೊಡಿಲಕ್ ಹೋಗ್ತಾರ ಯಾರು? ಅದು ಮುಖ್ಯಮಂತ್ರಿ ಅದ ಆದ್ರೆ ಹೋಗ್ಬಿಡಪ್ಪ. ಅಪ್ಪ ಸಾಹೇಬ್ ಪಟ್ಟಣ ಸಂತೆ ಅಂತವ್ರು, ರಮೇಶ್ ಜಿಗಜಿಣಗಿ ಅಂತವ್ರು ಯಾರ್ಯಾರೇ ಜಗಳ ಮಾಡಿ ಹೊಡಿಲಕ್ ಹೋಗ್ತಿರ್ಬೇಕು. ನೀ ಮುಖ್ಯಮಂತ್ರಿಪ್ಪ, ರಾಜ್ಯದ ಆರು ಕೋಟಿ ಜನರು ರಕ್ಷಣೆ ಮಾಡ್ತಕ್ಕಂಥ ಒಬ್ಬ ನೀ ಮನುಷ್ಯ, ನಿಮ್ಮ ರಕ್ಷಣೆ ಮಾಡ್ತಕ್ಕಂಥ ಇರ್ತಕ್ಕಂಥ ಪೊಲೀಸ್ ಎಸ್ ಪಿ ಮೇಲೆ ಕೈಯ ಎತ್ತಿದ್ರ ಅದಕ್ಕೆ ಅವ್ರೇನ್ ಅವ್ರ ಅವ್ರ ಏನ್ ಮಾಡಿದ್ರಪ್ಪ ಈಗ ಅದಕ್ಕೆ ಅವ್ರನ್ನೆಲ್ಲ ಕಿತ್ತು ಹೊರಗೆ ಹಾಕ್ತೀನಿ. ಈ ಈ ಎಲ್ಲವನ್ನ ನಾನು ಖಂಡನೆ ಮಾಡ್ತೀನಿ ಅಂತ ಹೇಳಿ ನಿನ್ನೆಲ್ಲರಿಗೆ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ.